ಒಂದ್ಸಲ ವೇರ್ ಮಾಡಿ ಕ್ಲಾತು, ಮತ್ತೆ ರೆಗ್ಯುಲರ್ ಕಸ್ಟಮರ್ ಆಗ್ತೀರಾ ನನ್ನ ಶೋರೂಮ್ಗೆ. ಇವ್ರ ವಿಡಿಯೋ ಇವ್ರ ಕಡೆಯಿಂದ ಬಂದರೆ ಸ್ಪೆಷಲ್ ಆಫರ್ ಇರುತ್ತೆ, ಬನ್ನಿ.
ಹಾ ಚೋಟು, ಬೈದ ತಕ್ಷಣ ಹೋಗ್ಬಿಡೋದು ಡ್ಯಾಡಿ ಪಕ್ಕದಲ್ಲಿ. ನಾವು ಇವತ್ತು ಎಲ್ಲಿಗೆ ಹೋಗಿದ್ವಿ ಅನ್ನೋದನ್ನ ಕಂಪ್ಲೀಟ್ ವಿಡಿಯೋ ಸ್ಕಿಪ್ ಮಾಡ್ದಿರಾ ನೋಡಿ, ಗೊತ್ತಾಗುತ್ತೆ ನಿಮಗೂ ಕೂಡ.
ಇದೆಲ್ಲ ನೋಡಿ, ಇದು ಇದೆಷ್ಟು?
ಜಸ್ಟ್ ತ್ರೀ ಫಿಫ್ಟಿ ನೋಡಿ,
ತ್ರೀ ಫಿಫ್ಟಿನಾ?
just three fifty hoodies T shirt
ಇದು hoodie T shirts just three fifty ಅಂತ ನೋಡಿ. ಇವರು ಬಂದು ನನ್ನ ಸಬ್ಸ್ಕ್ರೈಬರ್, ಒಳಗಡೆ ಇದ್ದಾರೆ.
ಸೊ ಇದರಲ್ಲಿ ಎಲ್ಲ ಮಕ್ಳಿಗೂ ನಮ್ಮ ಒಂದು ಅರಿನ್ ಬ್ರ್ಯಾಂಡ್ ಈ ಶರ್ಟ್ಗಳಿದೊಂದು ಹದಿನೆಂಟು.
Hi guys, welcome back to my YouTube channel. So ಇವತ್ತಿನ ವ್ಲಾಗಲ್ಲಿ ಸೊ ಕಂಪ್ಲೀಟ್ ವ್ಲಾಗ್ನ ಸ್ಕಿಪ್ ಮಾಡಿದಿರಾ ನೋಡಿ. ಹಾಗೆ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಬೇಗ ಹೋಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಆವಾಗಲೇ ನನ್ನ ನೆಕ್ಸ್ಟ್ ವಿಡಿಯೋ ಯಾವುದೇ ಬಂದರೂ ಕೂಡ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ನನ್ನ ಒಂದು ವಾಚದು ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು, ಅದನ್ನು ರೆಡಿ ಮಾಡ್ಸಕ್ಕಂತ ಇಲ್ಲಿ ಟೈಟಾನ್ ಬಂದಿದ್ದೆ, ವಿದ್ಯಾರಣ್ಯಪುರದಲ್ಲಿರುವಂಥ ಟೈಟಾನ್ ಶಾಪಿಗೆ ಬಂದಿದ್ದೆ. ಅವ್ರಿಗೂ ಕೊಟ್ಟಿದ್ದೀನಿ, ನೋಡಿ ಹೇಳ್ತೀನಿ ಅಂತ ಹೇಳಿದ್ದಾರೆ. ನೋಡೋಣ ಏನಾಗುತ್ತೆ.
ಕುಡ್ಕೊಂಡು ಕೈ ಅಂತಾನೆ ಆಫೀಸ್ಗೆ ನೋಡಿ. ಹೋಗು, ಬಿದ್ದು ಹೋಯ್ತು ಕೆಳಗಡೆ. ಇಲ್ಲೇ ವಾಕ್ ಮಾಡ್ತಾ ಇದ್ದಾನೆ.
ಸೊ ಆಚೆ ಎಲ್ಲ ಕೆಲಸ ಇತ್ತು ಅಂತ ಮುಗಿಸ್ಕೊಂಡು ಹೊರಟುವಾಗಲೇ ಡ್ಯಾಡಿ ಮತ್ತು ಚೋಟು ಸಿಕ್ಕಿದ್ರು. ಅವ್ರನ್ನ ಮಾತಾಡಿಸ್ಕೊಂಡು ಹಾಗೆ ನಾನು ಮನೆ ಕಡೆಗೆ ಹೊರಟೆ. ನೋಡಿದ್ರೆ ಚೋಟು ನಾವು ಬೈಕ್ ಮೂವ್ ಆದ ತಕ್ಷಣ ಅವನು ಕೂಡ ಓಡೋಡ್ಕೊಂಡು ಬರ್ತಾ ಇದ್ದಾನೆ. ಡ್ಯಾಡಿನೂ ಡ್ಯಾಡಿನೂ ಎಂದೂ ಓಡಿಲ್ಲ ಅವರು. ನೋಡಿದ್ರೆ ಇವನ ಜೊತೆ ಸೇರ್ಕೊಂಡು ಅವರಿಬ್ಬರು ಓಡ್ಕೊಂಡು ಬಂದರು ಮನೆವರೆಗೂ. ಹಾಗೆ ಮನೆಗೆ ಬಂದು ನಾನು ನನ್ನ ತಮ್ಮ ಇಬ್ಬರು ಸೇರಿ ಒಂದು ಕಾಮಿಡಿ ವಿಡಿಯೋ ಮಾಡಿದ್ವಿ.
ನಮ್ಮೂರಲ್ಲಿ ಹಂದಿ ಹಿಂಗೆ ಇರುತ್ತೆ. ಎಂದ ಎಂದ ಅಲ್ಲ, ಹಂದಿ. ನೀ ಹಂದಿ. ಹಂದಿ? ಹಾ ಹಂದಿ. ಹಾ.
ಮೆನ್ಸ್ ವೇರ್ ತುಂಬ ಚೆನ್ನಾಗಿರೋ ಕಲೆಕ್ಷನ್, ಪ್ರೀಮಿಯಂ ಕಲೆಕ್ಷನ್ಸ್ ಇಲ್ಲಿ ನಿಮ್ಗೆ ಸಿಗುತ್ತೆ. ಎಲ್ಲಿ ಅಂತ ಕೇಳ್ತಾ ಇದ್ದೀರಾ? ಸೊ ಇದೇನೆ ರಾಸ್ ಫ್ಯಾಷನ್ ಮೆನ್ಸ್ ವೇರ್ ಅಂತ. ಇದು ಬಂದಿರೋ ಇದಿರೋದು ದೊಡ್ಡಬೊಮ್ಮಸಂದ್ರದಲ್ಲೇ ಇರೋದು. ದೊಡ್ಡಬೊಮ್ಮಸಂದ್ರ ಬಸ್ ಸ್ಟಾಪಿಂದ ವಾಕಬಲ್ ಡಿಸ್ಟೆನ್ಸ್ ಇದೆ.
ಎಲ್ಲ ಪ್ರೀಮಿಯಂ ಇರುತ್ತೆ ನಮ್ಮ ಹತ್ರ, ಒಳ್ಳೊಳ್ಳೆ ಆಫರ್ ನಡೀತಾ ಇರುತ್ತೆ, ಕಾಂಬೋ ಆಫರು ಎಲ್ಲ.
ಆ ಆ ಹಾ ಇವಾಗ ಎಲ್ಲಿವರೆಗೂ ಇದು ಆಫರ್ ಡೇಟು?
ಜೀನ್ಸು ಡೇಟ್ ಯುಗಾದಿ ತನಕ ಇದೆ.
ಓಕೆ.
ಯುಗಾದಿಗೆ ಅಂತ ಆಫರ್ ಬಿಟ್ಟಿರೋದು.
ಹಾ ಬೇಕು.
ಬನ್ನಿ, ಕ್ವಾಲಿಟಿ ನಮ್ಮ ಹತ್ರ ಪ್ರೀಮಿಯಂ ಇರುತ್ತೆ.
ಹಾ
ಸೊ ತುಂಬಾ ನ್ಯೂ ಕನ್ ಕಲೆಕ್ಷನ್ಸ್ ಇದೆ. ಸೊ ಹಾಗೆಯೇ ಅವರೇ ಕೂಡ ಹೇಳ್ತಾರೆ, ಈ ಯುಗಾದಿವರೆಗೂ ಕೂಡ ತುಂಬಾ ಆಫರ್ಸ್ ನಡೀತಾ ಇದೆ. ಸೊ ನೀವು ಕೂಡ ಬಂದು ಇಲ್ಲಿ ಒಮ್ಮೆ ವಿಸಿಟ್ ಮಾಡಿ. ಹಾಗೆಯೇ ನಿಮಗೆ ಬೇಕಾಗಿರುವಂಥ ಯಾವುದೇ ಥರದ ಮೆನ್ಸ್ ವೇರ್ ತುಂಬ ಅಂದರೆ ತುಂಬ ಕಲೆಕ್ಷನ್ಸ್ ಇದ್ದಾವೆ, ಯಾವುದಾದ್ರೂ ಕೂಡ ನೀವು ತೊಗೊಂಡು ಹೋಗ್ಬೋದು. ಹಾಗೆ ನೀವು ಇಲ್ಲಿ ಬಂದು ನನ್ನ ವಿಡಿಯೋನ ತೋರಿಸಿದ್ರೆ ನಿಮಗೆ ಸ್ಪೆಷಲ್ ಡಿಸ್ಕೌಂಟ್ನ ಅವರು ಕೂಡ ಕೊಡ್ತಾ ಇದ್ದಾರೆ.
ತುಂಬಾ ಕಲೆಕ್ಷನ್ಸ್ ಇದೆ ನೋಡಿ. ಇದೆಲ್ಲವೂ ತುಂಬಾ ನೋಡಿ, ಫೋರ್ ಹಂಡ್ರೆಡ್ ರುಪೀಸ್ ನೀವು ಯಾವ್ದಾದ್ರು ತಗೋಬಹುದು ಶರ್ಟ್ಸ್ ನ.
ಇದೆಲ್ಲ ಪ್ರೀಮಿಯಂ ಕ್ವಾಲಿಟೀಸ್ ಇದೆ ಎಲ್ಲ ನೋಡಿ, ಪ್ಯೂರ್ ಕಾಟನ್ನು.
ಹಾ
ನೀವು ಎಷ್ಟು ವಾಶ್ ಮಾಡಿ ಏನಾಗಲ್ಲ ಇದೆಲ್ಲ.
ಓಕೆ, ಚೆನ್ನಾಗಿದೆ.
ಪ್ರಿಂಟೆಡ್ ಅಲ್ಲಿ ಬೇಕಾದ್ರೆ ಈ ಥರ ಇದೆ, ಪಾಪ್ಕಾರ್ನ್ ಅಲ್ಲಿ ಇದೆ ನೋಡಿ, ಕುರ್ತಾ ಇದೆ ನೋಡಿ, ಎಕ್ಸ್ಪೋರ್ಟ್ ಲೆನಿನ್ ಕ್ವಾಲಿಟಿ ಇದು.
ಹ್ಮ್ ಹ್ಮ್ ಹ್ಮ್
ಎಷ್ಟು ವಾಶ್ ಮಾಡಿ ಏನಾಗಲ್ಲ. ಬನ್ನಿ, ಒಳ್ಳೊಳ್ಳೆ ಕಲೆಕ್ಷನ್ಸ್ ಇರುತ್ತೆ ನೋಡಿ. ಇದು ಪಾಪ್ಕಾರ್ನ್ ಅಲ್ಲಿ ಜಕಾರ್ಡು ಚೆನ್ನಾಗಿದೆ.
ಓಕೆ,
ಕ್ಲಾತ್ ನೋಡಿ ಹೆಂಗಿದೆ,
ಹಾ ಚೆನ್ನಾಗಿದೆ.
ಕ್ಲಾತ್ ನೋಡಿ ಹೆಂಗಿದೆ, premium drop drop shirt drop shirt five sleeve five sleeve T shirt T shirt
ಹಾ ಉಡಿನಾ? ಹಾ five sleeves T ಶರ್ಟಾ? ಉಡಿ ಟೀ ಶರ್ಟ್ಸ್ ಅಂತ ಇವೆಲ್ಲ. ಇದೆಲ್ಲ ನೋಡಿ.
just three fifty ನೋಡಿ ಅದು,
ಇದು ಇದೆಷ್ಟು? ತ್ರೀ ಫಿಫ್ಟಿನಾ?
just three fifty T shirt.
ಇದು ಉಡಿ T shirts just three fifty ಅಂತ ನೋಡಿ. ನೋಡಿ ಎಷ್ಟೊಂದು ಕಲೆಕ್ಷನ್ಸ್ ಇದೆ, ತುಂಬಾನೇ ಇದೆ. ಬಂದು ನಿಮ್ಗೆ ಯಾವ್ದಾವ್ದೆಲ್ಲ ಬೇಕು ನೋಡ್ಕೊಂಡು ತೋರ್ಸೋದು ಯಾವ್ದನ್ನ ನಂಗೆ. ಸೊ ಇವನಿಗೆ ಇಷ್ಟ ಆಗಿನೇ ಮೂರ್ನಾಲ್ಕು ಶರ್ಟ್ಸ್ ಇವಾಗ ಮತ್ತೆ ತಗೊಂತಾ ಇದ್ದಾನೆ ಇದ್ರಲ್ಲಿ ನೋಡಿ. ಇವೆಲ್ಲವೂ ಇವಾಗ ತಗೊಂತಾ ಇರೋದು ಇವಂದೇನೆ. ಇದು ಇದು ಒಂದು ನಿಮ್ಗೆ ಶಾಪ್ ಕೂಡ ತೋರಿಸ್ತೀನಿ ಎಲ್ಲಿ ಬರುತ್ತೆ ಅಂತ ಹೇಳ್ತೀನಿ. ಬೊಮ್ಮಸಂದ್ರದಿಂದ.
ಇವ್ರ ವಿಡಿಯೋ ನೋಡ್ಕೊಂಡು ಇವ್ರ ಕಡೆಯಿಂದ ಬಂದರೆ ನಿಮಗೆ ಸ್ಪೆಷಲ್ ಆಫರ್ ಇರುತ್ತೆ. ಬನ್ನಿ, unique.
Thank you.
Thank you.
So ಹಾಗೇನೆ ಅಲ್ಲಿ ಬಟ್ಟೆನ ಎಲ್ಲ ಶಾಪ್ ಮಾಡಿಕೊಂಡು ಅದಾದಮೇಲೆ ಎಳ್ನೀರು ಕುಡಿಯೋಣ ಅಂತ ಹೇಳ್ಬಿಟ್ಟು ಎಳ್ನೀರು ಕುಡಿಯೋಕ್ಕಂತ ಬಂದ್ವಿ. ಹಾಗೆ ಪಕ್ಕದಲ್ಲೇ ಒಂದು ಹೊಸ ರೆಸ್ಟೋರೆಂಟ್ ಓಪನ್ ಆಗಿದೆ, ಹೇಗಿರುತ್ತೆ ನೋಡೋಣ ಅಂತ ಹೇಳ್ಬಿಟ್ಟು ಅಲ್ಲಿಗೆ ಕೂಡ.
ಬಂದ್ವಿ. ವೆಜ್ ಮೋಮೋಸು ತೊಗೊತೀನಿ ನಾನು. ಗೈಸ್, ಸೊ ಇವಾಗ ನೈಟ್ ನೈನ್ ಓ ಕ್ಲಾಕ್ ಆಗಿದೆ. ನೈಟ್ ನೈನ್ ಓ ಕ್ಲಾಕ್ ಆಗಿದೆ. ಸೊ ಹಾಗಾಗಿ ಇಲ್ಲೇ ನಮ್ಮ ಮನೆ ಹತ್ರನೇ ಒಂದು ಹೊಸ ರೆಸ್ಟೋರೆಂಟ್ ಓಪನ್ ಆಗಿತ್ತು, ಹಾಗಾಗಿ ಇಲ್ಲಿಗೆ ಬಂದಿದ್ದೀವಿ. ಇವಾಗ ಬಂದು ಊಟ ಮಾಡ್ಕೊಂಡು ಮನೆಗೆ ಹೋಗ್ತೀವಿ.
ದೊಡ್ಡ ಕೂಸು. ಹಾ ಚೋಟು, ಬೈ ತಕ್ಷಣ ಹೋಗ್ಬಿಡೋದು ಡ್ಯಾಡಿ ಪಕ್ಕದಲ್ಲಿ.
ಇಲ್ಲಿ ಬಂದು ಲೋಗೋ ತಂದೆ. ಎಲ್ಲಿ ಮಿಲ್ಲಿ? ಮಿಲ್ಲಿಯಲ್ಲಿ ಚೋಟುಗೆಲ್ಲ ಸಮ್ಮರ್ ಅಂತ ಹೇಳ್ಬಿಟ್ಟು ಕಟ್ ಮಾಡಿರೋದು, ಫುಲ್ಲು ಝೀರೋ ಗ್ರೂಮಿಂಗು. ಚೋಟು, ಹಾ ಇಲ್ಲಿ ನೋಡು ನೋಡು, ಭಯನೇ ಇಲ್ಲ ನನ್ನ. ಇಲ್ಲಿ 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 ಹುಡುಕ್ತಾ ಇದ್ದಾನೆ, ಮಿಲ್ಲಿ ಹುಡುಕ್ತಾ ಇರೋದು. ಬಾ ಇಲ್ಲಿ, ಇಲ್ವಾ?
ಇಲ್ಲಿ ಇಲ್ಲಿ ಬಾ, ಹುಡ್ಕೊಂಬರಕ್ ಹೋಗ್ತಾ ಇದ್ದಾನೆ ಮಿಲ್ಲಿನ. ಏ ಇಲ್ಲಿ ಬಾ ಚೋಟು, ಇಲ್ಲಿ ಆಚೆ ಆಚೆ ಬಂದಿರೋದು ಹೋಗು. ಮಿಲ್ಲಿ ಬಂದಿದ್ದಾಳೆ ಹೋಗು. ಚೋಟನ್ ಗರ್ಲ್ ಫ್ರೆಂಡ್ ಬಂದಿರೋದಕ್ಕೆ ಹುಡುಕ್ತಾ ಇದ್ದಾನೆ. ಇಂಥದ್ದೆಲ್ಲ ಚೆನ್ನಾಗಿ ಗೊತ್ತಾಗುತ್ತೆ. ಹಾ, ಇಂಥದ್ದೆಲ್ಲ ಗೊತ್ತಾಗತ್ತೆ. ಎಲ್ಲಿ ಏ ಚೋಟು, ಇಲ್ಲಿ ಇಲ್ಲಿ ನೋಡು ನೋಡು, ಆ ಸಂದಿಲು ಹುಡುಕ್ತಾ ಇರೋದವನು ನಿನ್ನನ್ನ, ಸಾರಿ ಮಿಲ್ಲಿನ. ಚೋಟು ಮಿಲ್ಲಿ ಎಲ್ಲಿ? ಮಿಲ್ಲಿ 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 ಬಂದ್ಲಾ? ನೋಡ್ತೀನಿ ಆಚೆ. ಎಲ್ಲಿ ಮಿಲ್ಲಿ? ಚೋಟು ಮಿಲ್ಲಿ ಎಲ್ಲಿ? ಹಾ ಬಾ, ಮಿಲ್ಲಿ ಇಲ್ಲ ಬಾ, ಸುಮ್ಮನೆ ಹೇಳ್ದೆ, ಸುಳ್ಳು ಹೇಳ್ದೆ ಬಾ. ಕೂತ್ಕೋ ಸುಮ್ಮನೆ, ಶಾಂತವಾಗಿ ಕೂತ್ಕೋ, ದೇವ್ರ ಥರ ಸುಮ್ಮನೆ ಕೂತ್ಕೋ, ಹೋಗಾಚೆ.
ನೆಕ್ಸ್ಟ್ ಡೇ ಮಾರ್ನಿಂಗ್ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಹಾಗೆಯೇ ಇಲ್ಲೇ ಮನೆ ಹತ್ರನೇ ರಿಲಯನ್ಸ್ ಮಾರ್ಟ್ ಇತ್ತು, ಅಲ್ಲಿಗೆ ಹೋಗಿ ಬೇಕಾಗಿರುವಂಥ ಮಕ್ಕಳಿಗೆ ಬೇಕಾಗುವಂಥ ಎಲ್ಲ ಥರದ ಫ್ರೂಟ್ಸು, ಆಮೇಲೆ ಅದೇ ಫ್ರೂಟ್ಸು ಮತ್ತು ಏನೆಲ್ಲ ಬೇಕು ಒಂದು ತಿಂಗಳಿಗಾಗುವಷ್ಟು ರೇಷನ್ನು, ಹಾಗೆಯೇ ಇನ್ನು ಕೇಕು, ಬಿಸ್ಕೆಟ್ಸು ತುಂಬ ಎಲ್ಲವೂ ತಗೊಂಡ್ವಿ ಇಲ್ಲೇ. ಹಾಗೆಯೇ ಏನಕ್ಕೆ ಇದೆಲ್ಲ ತಗೊಳ್ತಾ ಇದ್ದೀನಿ ಅಂತ ಅಂದರೆ ಮುಂದೆ ಹೋಗ್ತಾ ಹೋಗ್ತಾ ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ.
ಸೊ ಗೈಸ್, ಇವ್ರ ಅಮ್ಮನ ಬರ್ಡೇ ಅಂತ ಇವತ್ತು, ಅದಕ್ಕೆ ಏನಾದ್ರೂ ಟೆನ್ ರುಪೀಸ್ ಕೊಡು ಅಂತ ಹೇಳಿದ್ರು. ಟೆನ್ ರುಪೀಸ್ ಬದಲಾಗಿ ಚಾಕ್ಲೇಟ್ ತಗೊಂಡು ಅವ್ರು ಕೊಡ್ತಾ ಇದ್ರು. ನಮಗೆ ನನ್ನ ಕಡೆಯಿಂದ ಹ್ಯಾಪಿ ಬರ್ಡೇ. ಇವರು ಬಂದು ನನ್ನ ಸಬ್ಸ್ಕ್ರೈಬರ್ ಒಳಗಡೆ ಇದ್ದಾರೆ.
ಸೊ ಇದರಲ್ಲಿ ಎಲ್ಲ ಮಕ್ಳಿಗೂ ನಮ್ಮ ಒಂದು ಅರಿನ್ ಬ್ರ್ಯಾಂಡ್ ಈ ಶರ್ಟ್ಗಳಿದೆ ಒಂದು ಹದಿನೆಂಟು.
ಗೈಸ್, ಇದರಲ್ಲಿ ಒಂದು ಬ್ಯಾಗಲ್ಲಿ ಅಕ್ಕಿ ಚೀಲ ಇದೆ, ಅದು ಇಪ್ಪತ್ತಾರು ಕೆ ಜಿ ಅಕ್ಕಿ. ಇದರಲ್ಲಿ ಇದರಲ್ಲಿ ಅಕ್ಕಿ ಇದೆ, ಇದರಲ್ಲಿ ಬೇರೆ ಏನೇನೋ ಎಲ್ಲ ಥರ ರೇಷನ್ ಇದೆ. ಆಮೇಲೆ ಇದರಲ್ಲಿ
ಗಳಿದಾವೆ, ಸ್ವಲ್ಪ ಬಿಸ್ಕೆಟು, ಜ್ಯೂಸು, ಆಮೇಲೆ ಫ್ರೂಟ್ಸು, ಚಾಕ್ಲೇಟ್ಸು ಎಲ್ಲ ಇದರಲ್ಲಿದೆ. ಇಷ್ಟನ್ನ ತಗೊಂಡು ಇವಾಗ.
ಇವೆಲ್ಲವನ್ನ ತೆಗೆದುಕೊಂಡು ನಾವು ಹೋಗ್ತಾ ಇರೋದೇ ಶ್ರೀ ಸಾಯಿ ಅನಾಥಾಲಯ ಚಾರಿಟಬಲ್ ಟ್ರಸ್ಟ್ಗೆ ಹೋಗ್ತಾ ಇದ್ದೀವಿ. ಏನಕ್ಕೆ ಅಂತಂದರೆ ನಾವು ಎಲ್ಲೋ ಹೋದರೂ ಕೂಡ ಒಂದು ಪಾರ್ಟಿ ಆಗಲಿ ಒಂದು ಫಂಕ್ಷನ್ಸ್ಗಾಗಲಿ ಹೋದರೂ ಕೂಡ minimum five to ten thousand ಅಂತೂ ಖರ್ಚು ಮಾಡೇ ಮಾಡ್ತೀವಿ ಔಟ್ಸೈಡ್ ಹೋದರೆ. ಸೊ ಅದನ್ನೇ ಯಾಕೆ ಒಂದು ದಿನದ ಖರ್ಚನ್ನ ನಾವು ಉಳಿಸಿದ್ರೆ ಒಂದು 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 ಅಟ್ಲೀಸ್ಟ್ ಒಂದು ಹತ್ತರಿಂದ ಒಂದು ಇಪ್ಪತ್ತು ಜನಕ್ಕಾದ್ರೂ ಅದು ಉಪಯೋಗ ಆಗುತ್ತೆ ಅಂದ್ಕೊಂಡು, ಸೊ ಒಂದು ತಿಂಗಳಿಗಾಗುವಷ್ಟು ಬೇಕಾಗುವಷ್ಟು ಎಲ್ಲವೂ ರೇಷನ್ನ ತಗೊಂಡು ನಾವು ಕೂಡ ಹೋಗ್ತಾ ಇದ್ವಿ. ಸೊ ನಿಮಗೂ ಕೂಡ ಏನು ಹೇಳ್ತೀನಿ ಅಂತಂದರೆ ಟ್ರಸ್ಟ್ ಆಗಿರಲಿ, ಅನಾಥಾಶ್ರಮ ಆಗಿರ್ಬೋದು, ಹಾಗೆ ವೃದ್ಧಾಶ್ರಮ ಆಗಿರ್ಬೋದು, ನಿಮ್ಮ ಕೈಲಾದಷ್ಟು ಏನೇ ಆದರೂ ಅಷ್ಟೇ, ರೇಷನ್ ಆಗಲಿ, ಬಟ್ಟೆ ಆಗಲಿ, ಬೆಡ್ಗಳ ಅವಶ್ಯಕತೆ ಇರುತ್ತೆ, ತುಂಬ ಮಕ್ಕಳಿಗೆ ಬುಕ್ಸ್ ಅವಶ್ಯಕತೆ ಇರುತ್ತೆ. ಈ ಥರದ ಚಿಕ್ಕ ಪುಟ್ಟ ನಿಮ್ಮ ಕೈಲಿ ಏನಾಗುತ್ತೋ ಅದು ಇದೇ ತೊಗೊಂಡೋಗಿ ಕೊಡಬೇಕು ಅಂತ ಅಲ್ಲ. ಸೊ ಅವ್ರಿಗೂ ಕೂಡ ನೀವು ಹೆಲ್ಪ್ ಮಾಡಿದ್ರೆ ತುಂಬ ಒಳ್ಳೆಯದಾಗುತ್ತೆ ಅಂತ ಹೇಳ್ತೀನಿ. ಹಾಗೆಯೇ ಸೊ ಹಾಗಾಗಿ ನಾನು ಅಲ್ಲಿ ಹೋದಾಗ ಯಾವುದೇ ಥರ ವೀಡಿಯೋಸ್, ಫೋಟೋಸ್ ಯಾವುದು ತೊಗೊಳ್ಳಿಲ್ಲ. ಮುಂದೊಂದು ದಿನ ನೋಡಿದಾಗ ಅವ್ರಿಗೂ ಕೂಡ ಬೇಜಾರಾಗಬಾರ್ದು ಅನ್ನೋ ಒಂದೇ ಒಂದು ಕಾರಣಕ್ಕಾಗಿ. ಹಾಗೆ ನನಗೂ ಕೂಡ ತುಂಬಾ ಖುಷಿ ಆಯಿತು ಅಲ್ಲಿಗೆ ಹೋಗಿ ಬಂದಿದ್ದು. ಸೊ ನಿಮಗೇನಾದರೂ ಆ ಆ ಒಂದು ಯಾವುದು ಅನಾಥಾಶ್ರಮಕ್ಕೆ ನೀವು ಹೋಗಬೇಕು ಅಂದರೆ ಅದ್ರದ್ದು ಡಿಸ್ಕ್ರಿಪ್ಷನ್ನು ಹಾಗೆ ಅವ್ರದ್ದು ಫೋನ್ ನಂಬರ್ನ ಹಾಕಿರ್ತೀನಿ, ಹೋಗಿ ಚೆಕ್ ಮಾಡಿ. ಹಾಗೆ ನೀವು ಕೂಡ visit ಮಾಡಿ. ಸೊ ಇದಾಗಿತ್ತು ನನ್ನ ಎರಡು ದಿನದ ಕಂಪ್ಲೀಟ್ ವ್ಲಾಗ್. ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. Love you all.